ಬಾರೋ ಬಾರೋ ಬೀರಣ್ಣ,
ಹಲೋ.
ಕಾಡದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡದೆ ಅಕ್ಕ ಮಾಯವನ.
ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ನಾಗನ ಕತ್ತಿಗೆ ಬೇಕೆಂದು ನನಗ, ನಾಗನ ಕತ್ತಿಗೆ ಬೇಕೆಂದು ನನಗ, ಅಕ್ಕನ ಕಳಸಿದೆ ಆರ್ಯಾನ. ಬಾರೋ ಬಾರೋ ಬೀರಣ್ಣ, ಕಾಡಲಿ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಲಿ ಅಕ್ಕ
ನಾಗನ ಗತಿಗೆ ಬೇಕೆಂದು ಎನಗ, ನಾಗನ ಗತಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದೆ ಆರ್ಯನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ಅಕ್ಕ ಮಾಯವ್ವ ಅಕ್ಕರ್ತಿದಿಂದ ಮಾಡ್ಯಾಳ ತಮ್ಮನ ಸೋಪಾನ. ಇಬ್ಬರ ನಡುವ ತಮ್ಮಿರಲೆಂದು ಬ್ಯಾಡ ಬಂದಾಳು ತಾತನ ಹಠಮಾರಿ ದೇವರ ಬೀರಣ್ಣ ಇಲ್ಲದೆ ಒಂದು ಹೇಳ್ಯಾರ. ಹಠಮಾರಿ ದೇವರ ಬೀರಣ್ಣ ಇಲ್ಲದೆ ಒಂದು ಹೇಳ್ಯಾರ.
ನಾಗನ ಗದಿಗೆ ಬೇಕೆಂದು ಎನಗ, ನಾಗನ ಗದಿಗೆ ಬೇಕೆಂದು ಎನಗ, ಆತನ ಕಳಸಿರಿ ಆಯನ. ಬಾರೋ ಬಾರೋ ಬೀರಣ್ಣ, ಕಾಡಿಗೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿಗೆ ಯಾಕ ಮಾಯವನ.
ನನ್ನ ಮನೆಯಾಗ 12 ವರ್ಷ ಕೊಟ್ಟಿದ ನಿನಗ ಕಾರ್ಬಾರನ. ತಮ್ಮನ ಮಾತಿಗೆ ತಯಾರವಾಗಿ ಮಾಯಕ ನಡೆದಲು ದಿನ ಮನೆಯಾಗ ಇರುವ ಬೀರಣ್ಣ ಹೋಗಿ ತರತೀನಿ ತಮ್ಮ. ಮನೆಯಾಗ ಇರುವ ಬೀರಣ್ಣ ಹೋಗಿ ತರತೀನಿ ತಮ್ಮನಾರ.
ನಾಗನ ಗದಿಗೆ ಬೇಕೆಂದು ಎನಗ, ನಾಗನ ಗದಿಗೆ ಬೇಕೆಂದು ಎನಗ, ಆತನ ಕಳಸಿರಿ
ಕಂಚಿನ ಕಳಸ ಮುತ್ತಿನ ಆರತಿ ಹಚ್ಚಿಟ್ಟಾಳೋ ದಿನ. ಹಳ್ಳಿಯ ಹಾದ ಕೊಳಸಿ ತಂಬಿಗೆ ತುಂಬಿಟ್ಟಾಳೋ ನೀರನ್ನ. ಯಾಳ ಹೂವಿನ ದಂಡಿನ ತಾಳ ಕೇಳಾರಿ ಕೊಂಡಿಲನ. ಕಟ್ಟ್ಯಾಳ ಹೂವಿನ ದಂಡಿನ ಕಟ್ಟಾಳ ಕೇಳಾರಿ ಕೊಂಡಿಲನ.
ನಾಗನ ಗದಿಗೆ ಬೇಕೆಂದು ಎನಗ, ನಾಗನ ಗದಿಗೆ ಬೇಕೆಂದು ಎನಗ, ಆತನ ಕಳಸಿರಿ ಆಯನ. ಬಾರೋ ಬಾರೋ ಮಾಯವನ, ಬಾರೋ ಬಾರೋ ಬೀರಣ್ಣ, ಕಾಡಿಗೆ ಯಾಕ ಮಾಯವನ.
ಸರ್ವ ಸಾಹಿತ್ಯ ತಕ್ಕೊಂಡು ಮಾಯವಾಗಲ ಬೇಗನೆ ತಯ್ಯಾರನ. ಅಕ್ಕರ ಕಟ್ಟೆ ಇಳಿಯುವಾಗ ಕಾಲುಂದ್ರ ಸಪ್ಪಳಾಗ್ಯವ ಜನಜನ. ಹೊಳಿತಳ ದೇವಿ ಬಂಗಾರ ವರ್ಣ, ಭೂಮಿಗೆ ಬಿದ್ದಂಗ ಸೂರ್ಯ ಕಿರಣ. ಹೊಳಿತಳ ದೇವಿ ಬಂಗಾರ ವರ್ಣ, ಭೂಮಿಗೆ ಬಿದ್ದಂಗ ಸೂರ್ಯ ಕಿರಣ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದೆ ಆರ್ಯಾಣ. ಬಾರೋ ಬಾರೋ ಪೇರಾಣ, ಆಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಪೇರಾಣ, ಆಡಿದೆ ಅಕ್ಕ ಮಾಯವನ.
ರುದ್ರ ಭೂಮಿ ಕೊಡಲಿಗೆ ಮುಟ್ಯಲ ದೇವಿ ನಂದನವನ. ಮೂರ ಕಣ್ಣಿನ ಹೊಟ್ಟಿಗೆ ಐದು ಹಾಕ್ಯಲ ಕೇಳರಿ ಸೊಟ್ಟಣ್ಣ. ಶಿರವಾಗಿ ಮಾಡ್ಯಾಳ ತಾ ಶರಣ, ನನ್ನ ತಮ್ಮ ಬೇಡಿ ನಿನ್ನ ಆಸನ. ಶಿರವಾಗಿ ಮಾಡ್ಯಾಳ ತಾ ಶರಣ, ನನ್ನ ತಮ್ಮ ಬೇಡಿ ನಿನ್ನ ಆಸನ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದೆ ಆರ್ಯಾಣ. ಬಾರೋ ಬಾರೋ ಪೇರಾಣ, ಆಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಪೇರಾಣ, ಆಡಿದೆ ಅಕ್ಕ ಮಾಯವನ.
ಮಾತ ಕೇಳಿ ಮಾಯವ ದೇವಿಗೆ.
ನೋಡಿ ಹೆಂಗೈತಿ ಮಾತ ಹಾಡ. ನಮ್ಮ ವಿಷಯ, ನಮ್ಮ ಚಾಲ, ನಮ್ಮ ಫೋಕಸ್ ಹೆಂಗೈತಿ ಅಂದ್ರೆ ನಮಗ ಮಾತಿನ ಮ್ಯಾಗ ಐತಿ.
ಹೌದ್.
ಮಾತು ಕೇಳಿ ಮಾಯಕ್ಕ ದೇವಿಗೆ ಅಂತಾನೆ ಕೇಳಿ ನಾಗಣ್ಣ
ಹೌದ್.
ಕಲಿಯುಗದಾಗ ಕಡೆಗೆ ನಂದು ಏನು ಉಳಿಸ್ತೀನಿ ಕೂನ.
ಮಾತ ಮಾತ.
ಅಕ್ಕನೇಳ ಮಾಯಕ್ಕ ಮಾತು ಕೇಳಿ ಹರಿವು ಹಾವ ನಾಗೇಶನ ಗದ್ದಿಗೆ ಆಗೈತಿ.
ಹೌದು.
ಎಲ್ಲಿ ಕೇಳಿದ್ರ ನಾಗಠಾಣದೊಳಗ.
ಹೌದಪ್ಪ ಹೌದ, ಅದೇ ನಾಗರ ಮರ.
ಮಾತು ಕೇಳಿ ನಾಗರ ಹಾವ ಏನಾಗೈತಿ ಮುತ್ತಪ್ಪನ?
ನಾಗನ ಗದ್ದಿಗೆ.
ನಾಗನ ಗದ್ದಿಗೆ ಐತಿ ಬೀರು ದೇವರಿಗೆ.
ಹೌದಪ್ಪ.
ಅದೇ ಹೆಣ್ಣು ಮಕ್ಕಳು ನಾರಿಯೊಳಗ ಹಗ್ನೂನ ಹಾಕೊಂಡೆ.
ಹೌದು.
ನಾಗರ ಪಂಚಮಿಗೆ ನಾರಿ ಮ್ಯಾಗ ನಾರ್ಯಾರ ಬಂದು ಹುತ್ತಿಗೆ ಹಾಲೇರಿ ಪದ್ಧತಿ ಯಾರಿಂದ ಪ್ರಾರಂಭ ಆಗೈತೆ ಅಂತ ಕೇಳಿದ್ರೆ ಅಕ್ಕನೇಳ ಮಾಯವನಿಂದ ಪ್ರಾರಂಭ ಆಗೈತೆ.
ಸರ್, ಒಂದೇ ಮಾತಿನಿಂದ, ಒಂದೇ ಮಾತಿನಿಂದ ಮಹಾಭಾರತದಾಗ್ಯದ.
ಹಾ. ಸರ. ಆ ಒಳ್ಳೆ ಒಳ್ಳೆ ಕುಬಿ ಬಂದತ್ತೆ ನಿನಗ ಅಂದ್ರ ಹಳೆ ನನ್ನ ಮಾತು ಶ್ರೇಷ್ಠ ಐತೆ ಮಗನ. ಯಾಕಂದ್ರೆ ವಿಷಯ ಯಾಕಂದ್ರ ಸ್ನಿಂಗಪ್ ಸರ್ ಜನ ಬಹಳ ಶಾನೆ ಐತಿ.
ಯಾವ ವಿಷಯನ ನೀವು ಜಾಕತಂದ್ರ ನಾನು ಮಾತ, ನಿಮ್ದು ಮೌನ.
ಹೌದಪ್ಪ.
ಯಾರಿಗೆ ಸಾಧುರ್ ಅನ್ಬೇಕ?
ಯಾರಿಗೆ ಸಂತರ ಅನ್ಬೇಕ?
ಯಾರಿಗೆ ಸಿದ್ಧರ್ ಅನ್ಬೇಕ?
ಯಾರಿಗೆ ಶಿವಯೋಗಿ ಅನ್ಬೇಕ?
ಎದಕ್ಕ ರಾಯಬಾಗ ತಾಲೂಕ್ ಅನ್ಬೇಕ?
ಎದಕ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾದಾಗ ಯಾವ?
ಎದಕ್ಕ ಅಥಣಿ ಬಾಂಡ್ರಿ ಐತಿ?
ಹೌದ್, ಚೌಕಟ್ಟು ಹಾಕ್ಯಾರ ಮೊದಲೇ ಅವರು.
ಇದು ಕೋಳಿ ಗುಡ್ ಹಿಡ್ಕೊಂಡು ಇದು ರಾಯಬಾಗ ತಾಲೂಕ.
ಹೌದು.
ಹಳ್ಳ್ಯಾಳ ಆ ಕಡೆ ಏನದ ಶಂಕರ ಅಥಣಿ ತಾಲೂಕು.
ಹೌದು.
ಹಂಗ ಮಗನ, ಮಾತಿನವರು ಬ್ಯಾರೆ.
ಹೌದು ಹೌದು.
ಮೌನದವರು ಬ್ಯಾರೆ.
ಹೌದು, ಸಿದ್ಧರು ಬ್ಯಾರೆ, ಸಂತರು ಬ್ಯಾರೆ.
ಸಾಧುರ್ ಅಂದ್ರೆ ಏನ್ ತಿಳ್ಕೊಂಡಿ?
ನಾವು ಕೆಂಪರಿಬಿ ನೋಡೋಣ ಸಾಧು ಅಂತೀವಿ.
ಏ, ಒಳಗ ತುಸು ಮಂದಿ ಅವರು ಹಾಕೊಂಡಾರ ಮುತ್ತಪ್ಪನ.
ಹೌದು.
ಮೊದಲು ಏನ್ ಹಾಕೋತಿರ್ತಂದ್ರ ಮೊದಲು ಸಾಧುರ್ ಹಾಕೋತಿರು ಕಪ್ಪುನಿ.
ಹೌದು.
ಕಪ್ಪುನಿ ಹಾಕೋತಿರಿಲ್ಲ?
ಹೌದು.
ಈಗ ಎಲ್ಲಾರು ಹಾಕೊಳಕತ್ಯಾರ.
ಹೌದು ಹೌದು, ತಪ್ಪತದ ಅಲ್ಲ.
ಹಂಗ ಯಾರಿಗೆ ಸಾಧುರ್ ಅನ್ಬೇಕಂದ್ರ ಸಾ ಅಂದ್ರ ಆರು.
ಯಾವ್ಯಾವ ಸಾಂದ್ರ?
ನಿನಗ ಇನ್ನೂ ಸಾಧು ಆಗ್ಲಿಕ್ಕೆ ಬರ್ತದೆ, ನಿನಗ ಮತ್ತು ಕರಿಯಪ್ಪ ಅವಂಗ.
ಈಗ 17 ಮಕ್ಕಳಾಗ ಹೆಂಗ ಹಾಕ ನಾವು ಸಾಧು?
ಏ, 17 20 ಆಗಲಿ.
17.
ಕಾಮ, ಕ್ರೋಧ, ಮದ, ಮತ್ಸರ, ಮೋಹ ಯಾವಾಗ ಅಡಿತಿಲ್ಲ ಅವತ್ತೇ ನೀ ಸಾಧು ಅಕ್ಕಿ ಮುತ್ತಪ್ಪನ, ಅವತ್ತೇ ಸಾಧು ಅಕ್ಕಿ.
ಸಾಧನ ಕಲಿಬೇಕು, ಸಾಧನ.
ಹಾ.
ಸಾಧನ ಕಲಿದ್ರೆ ಸಾಧುರಾಗ್ಲಿಕ್ಕೆ ಬರ್ತೈತೆ ಗೌಡ್ಯ.
ಮುತ್ತಪ್ಪನ, ಬರೇ ಹುಟ್ಟಿ ಸತ್ರ ಈ ಜೀವಕ್ಕೆ ಬೆಲೆ ಇಲ್ಲ.
ಏನಾವ್ದು? ಉಪಯೋಗ ಇಲ್ಲ. ಹೌದಪ್ಪ.
ಸಾವಿಗೆ ಏನು ಬೇಕಂದ್ರ ಸಾಧನೆ ಮಾಡಿ ಸತ್ತಂದ್ರ ಆ ಜೀವಕ್ಕೆ ಬೆಲೆ ಐತಿ ಬಂಧುಗಳು, ಜೀವಕ್ಕೆ ಬೆಲೆ ಐತಿ.
ಹೌದಪ್ಪ ಹೌದು. ಕರೆ ನಿಂಗಪ್ಪ ಮಾಸ್ತರ್ ಪಾರ್ಟಿ ಎಲ್ಲರೂ ನಮಗ್ ಕೊಟ್ಟಿದ್ರ ಸರ್.
ಹಾ.
ಈ ಜೀವನದ ಮೌನದ ಆತ್ಮರಾಮ ಆತ್ಮರಾಮ ಏ.
ಕುಂಬಾರ ಸರ್ ಇವನು ಗುರಿನ್ ಮಾಡ್ಕೊಂಡು ಹಸ್ತಾನ ಮೆಂಟಿಗೆ.
ನಾನು ಗುರುವಿನ ಮಾಡ್ಕೊಂಡ್ರೆ ಕೋಳಿ ಗುಡ್ಡ ದಾಟೋದಲ್ಲ.
ಖರೆ ಯವ್ವ, ಸ್ವರ್ಗನು ಇಲ್ಲೇ ಐತಿ, ನರಕನು ಇಲ್ಲೇ ಐತಿ.
ಇಲ್ಲೇ ಆದ್ರೆ
ಹಾ, ಸ್ವರ್ಗ ದೂರ ಇಲ್ಲ.
ಎಷ್ಟು ಕಿಲೋಮೀಟರ್ ಐತಿ?
ನಿಮ್ಮ ಹಂತೆಗೆ ಸ್ವರ್ಗ ಐತ.
ಇಲ್ಲೇ ಐತೆ.
ನೀ ಏನು ಸ್ಮಶಾನ ಮಾಡಿ ಮಗ ನರಕಂದ್ರೆ?
ಎಲ್ಲಪ್ಪ?
ಸ್ವರ್ಗ ಯಾವ ನಿಮ್ಮ ಮನ್ಯಾಗ ನೀವು ಅತ್ತಿ, ಸೊಸಿ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಡ್ಕೋತ ನಕ್ಕೋತ ನಲ್ಕೋತಿದ್ರ ಅಂದ್ರೆ ಆ ಮನೆ ಸ್ವರ್ಗ ಇರ್ತೈತೆ ಅಂತೇಳಿ ನಂದು ವಿನಂತಿ.
ಹೌದಪ್ಪ ಹೌದು, ಸತ್ಯವೇ.
ಸೊಸಿ ಬಂದ 6 ತಿಂಗಳಾಗ ಅತ್ತಿ ಈ ಕಡೆ ಸೊಸಿ ಈ ಕಡೆ ಆಯ್ತಂದ್ರ ಮನೆ ಏನಾಕತಿ?
ಮಾವಿಟ್ಟದ ಗಡ್ಡ ಬಿಡ್ತೈತಿ.
ನರಕ ಆಕತಿ ಬಲ್ಲೆ.